Photojournalist should be able to bring out their own stories and the journalist should be able to click their own pictures. That is the norm now. Uh, with the advent of A I taking over, you have to be very more careful and even more uh, challenge yourself to become a good at what you do. Senior most photojournalist birthday ಇವತ್ತು. Uh, he was the founder of uh, Mysore, passed away, he is no more with us, but we all remember him as a great.
Gopi Gopi sir ಈಗ ಭಾಗ್ಯ ಭಾಗ್ಯ ಕೊಂಚ ಸ್ವಲ್ಪ ಮುಂದೆ ಬನ್ನಿ. ಮೋಹನ್ ಸರ್, ಅಧ್ಯಕ್ಷರು ಅವರು ಸ್ವಲ್ಪ ಕಾಣಲಿ.
Uh, Bhagya Prakash uh, qualified to be senior, no? Please come, Bhagya.
Chennai sir, Chennai sir, Chennai sir, sir Gopi sir ಕೊಂಚ ಕೇಳಿ ಡೌನ್.
Happy Photographers Day.
Sir Hafiz sir ಸ್ವಲ್ಪ ಕೊಂಚ ಮೇಡಮ್, ಆಯ್ತಾ ಮೇಡಮ್, ಸ್ವಲ್ಪ ಮುಂದೆ ಬನ್ನಿ ಮೇಡಮ್. Yes sir.
ಸ್ವಲ್ಪ ಅಪ್ಡೇಟ್ ಆಗಿರೋ ಸಿಸ್ಟಮ್ ಕೊಡ್ತೀವಿ ಅಂತ ನಿಮ್ಮ ಸರ್ಕಾರದಿಂದ ನಿಮ್ಮಿಂದ ಒಂದು ಬೇಡಿಕೆ ಇರ್ತದೆ. ಇದೇ ಥರ ಅವಾರ್ಡ್ ಅಂತ ಕೊಡ್ತೀರಾ. ನಿಮಗೆ ತಲೆಗೆ ಬರೋದು ಫಸ್ಟು ರಿಪೋರ್ಟರ್ಗಳು, ಫಸ್ಟು ಫೋಟೋಗ್ರಾಫರ್ಸು. ದಯವಿಟ್ಟು ಕನ್ಸಿಡರ್ ಮಾಡಿ. ಒಂದೊಂದು ಒಂದೊಂದು ಕೊಡ್ತಾರೆ. Award award.
ಅಣ್ಣ ತಮ್ಮ ಅಂತ ಮಾತಾಡ್ತಾ ಆಗಿದೆ ಅನ್ಸುತ್ತೆ ಅವ್ರಿಗೆ. ಅವ್ರ ಪಾಡಿಗೆ ಅವ್ರಿಗಿರುವಂತ ಒಂದು ಒಳ್ಳೆ ಉತ್ತಮ ಜರ್ನಲಿಸ್ಟ್.
ಇನ್ನೊಬ್ಬರನ್ನ ಸ್ಮೈಲ್ ಪ್ಲೀಸ್ ಅಂತ ಹೇಳಿ ನಗಿಸ್ತಾನೆ ಅಂದ್ರೆ ಅವನು ಫೋಟೋಗ್ರಾಫರ್ ಅಂತ ಅರ್ಥ. ಎಲ್ಲರಿಗೂ ಕೂಡ ಇವತ್ತು ವರ್ಲ್ಡ್ ಫೋಟೋಗ್ರಫಿ ಡೇ ಶುಭಾಶಯ. ವೇದಿಕೆಯ ಮೇಲೆ ಎಲ್ಲ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು, ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಫೋಟೋಗ್ರಾಫರ್ಸ್ ಏರ್ಪಾಡು ಮಾಡಿದ್ದಾರೆ. ನನಗೆ ಹೆಚ್ಚು ಖುಷಿಯಾಗಿದೆ ಏನು ಅಂತಂದ್ರೆ, ಶಾಂತಕುಮಾರ್ ಸರ್ ಅವರು ಪಕ್ಕದಲ್ಲಿ ಕುತ್ಕೊಂಡಿದ್ದು, ಪ್ರಜಾವಾಣಿ ಸಂಸ್ಥೆಯ ಮುಖ್ಯಸ್ಥರಾದಂತಹ ಶಾಂತಕುಮಾರ್ ಸರ್ ಅವರ ಪಕ್ಕದಲ್ಲಿ ಕುತ್ಕೊಂಡಿದ್ದು ಇವತ್ತು ನಂಗೆ ಬಹಳ ಖುಷಿಯಾಗಿದೆ. ಯಾಕೆ ಅಂತಂದ್ರೆ ಪ್ರಜಾವಾಣಿ ಬಗ್ಗೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಪ್ರಜಾವಾಣಿ ಅಂದ್ರೆ ಅದು ಕನ್ನಡಿಗರ ಮನೆ ಮಾತು. ನಾನು ತೊಂಬತ್ತರ ದಶಕದಲ್ಲಿ ಕೋಲಾರದಲ್ಲಿ ಕೆಲಸ ಮಾಡುವಾಗ ಪ್ರಜಾವಾಣಿಯಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ. ಪ್ರಜಾವಾಣಿ ಅಂದ್ರೆ ಅದೊಂದು ಪತ್ರಿಕೆ ಅಲ್ಲ, ಅದೊಂದು ಯೂನಿವರ್ಸಿಟಿ ಇದ್ದಂಗೆ. ನನ್ನಂತ ಸಾವಿರಾರು ಲಕ್ಷಾಂತರ ಪತ್ರಕರ್ತರನ್ನ ತಯಾರು ಮಾಡಿದಂತ ಸಂಸ್ಥೆ ಪ್ರಜಾವಾಣಿ ಯೂನಿವರ್ಸಿಟಿ. ನನಗೆ ಬಹಳ ಆಸೆ ಇತ್ತು, ಆದ್ರೆ ನನಗೆ ಅವಕಾಶ ಸಿಗ್ಲಿಲ್ಲ. ಬಟ್ ಒಂದು ಖುಷಿ ಏನಂತಂದ್ರೆ, ಪ್ರಜಾವಾಣಿನಲ್ಲಿ ಕೃಷ್ಣಪ್ಪ ಅಂತ ಒಬ್ಬ ಜಿಲ್ಲಾ ವರದಿಗಾರರು, ಅವರು ಒಂದು ವಾರ ರಜೆ ಆಗಿ ಹೋದಾಗ ಪ್ರಜಾವಾಣಿಗೆ ನ್ಯೂಸ್ ಕಳಿಸುವಂತ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ರು. ಅವತ್ತು ನನಗೆ ಇನ್ನೂರ ಐವತ್ತು ರೂಪಾಯಿ ಚೆಕ್ ಬಂದಿತ್ತು ಪ್ರಜಾವಾಣಿಯಿಂದ. ನಾನು ಇವತ್ತು ಕೂಡ ಚೆಕ್ ಅನ್ನ ಇಟ್ಕೊಂಡಿದ್ದೇನೆ. ಯಾಕೆ ಅಂತಂದ್ರೆ ಪ್ರಜಾವಾಣಿಯಲ್ಲಿ ಕೆಲಸ ಮಾಡೋದು ಅಂತಂದ್ರೆ ಒಂದು ಹೆಮ್ಮೆ. ಹೀಗಾಗಿ ಶಾಂತಕುಮಾರ್ ಸರ್ ಅವರ ಜೊತೆ ವೇದಿಕೆ ಹಂಚಿಕೊಳ್ಳುವಂತ ಅವಕಾಶವನ್ನ ಇವತ್ತು ಪತ್ರಕರ್ತರ ಸಂಘ, ಛಾಯಾಗ್ರಾಹಕರ ಸಂಘ ನನಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾದಂತಹ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಬಯಸ್ತೇನೆ. ಫೋಟೋ ಫೋಟೋ ಇಲ್ಲದೆ ಇದ್ರೆ ಈ ಜಗತ್ತೇನಾಗಿರ್ತಾ ಇತ್ತು? ಕ್ಯಾಮರಾ ಬರಕ್ ಮುಂಚೆ ಯಾರ್ದಾದ್ರೂ ಒಬ್ಬರನ್ನ ನೋಡಬೇಕು ಅಂತಂದ್ರೆ ಪೇಂಟ್ ಮಾಡ್ತಾ ಇದ್ರು. ಅದಾದ್ಮೇಲೆ ಕ್ಯಾಮರಾಗಳು ಬಂದ ಮೇಲೆ ನಾವು ಮುಖ ಪರಿಚಯ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ಕ್ಯಾಮರಾ ಅನ್ನೋದೊಂದು ಬರದೇ ಇದ್ದಿದ್ರೆ ಇವತ್ತು ನಮ್ಮ ಮದುವೆ ಆಲ್ಬಮ್ಗಳಾಗ್ಲಿ, ನಮ್ಮ ಮಕ್ಕಳ ನಾಮಕರಣದ ಆಲ್ಬಮ್ಗಳಾಗ್ಲಿ, ಅಷ್ಟೇ ಇಲ್ಲ, ಮನೆಯಲ್ಲಿ ಸತ್ತವರು ಹಾಕೊಳ್ಳೋಕೆ ಒಂದು ಫೋಟೋ ಕೂಡ ಸಿಗ್ತಾರೆ. ಎಲ್ಲಕ್ಕಿಂತ ಮುಚ್ಚ ಮುಖ್ಯವಾಗಿ ಮೇಕಪ್ ಮ್ಯಾನ್ಗಳಿಗೆ, ಮೇಕಪ್ ಕಿಟ್ಗಳಿಗೆ ಕೆಲಸ ಕೂಡ ಇರ್ತಾ ಇರಲಿಲ್ಲ. ಹೀಗಾಗಿ ಎಲ್ಲರ ಜೀವನದಲ್ಲೂ ಇವತ್ತು ಫೋಟೋ ಅನ್ನೋದು ಒಂದು ಅವಿಭಾಜ್ಯ ಅಂಗ ಆಗಿದೆ. ನಮ್ಮ ಛಾಯಾಗ್ರಾಹಕರು ಅಷ್ಟೇ, ಪತ್ರಿಕೋದ್ಯಮ ಅಂತಂದ್ರೆ ಬರೀ ವರದಿಗಾರರಲ್ಲ, ಅಲ್ಲಿ ಫೋಟೋಗ್ರಾಫರ್ಗಳಿಗೂ ಕೆಲಸ ಇರುತ್ತೆ. ಇವತ್ತು ನಾನು ಬೆಳಿಗ್ಗೆ ಪ್ರಜಾವಾಣಿ ಪ್ರಿಂಟ್ ಪೇಜ್ ನೋಡಿದೆ, ಒಂದು ಅದ್ಭುತವಾದ ಫೋಟೋ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಗದೆ ಇಟ್ಕೊಂಡಿದ್ದಾರೆ, ಅಲ್ಲಿ ಒಂದು ಕ್ಯಾಪ್ಷನ್ ಗದಾ ಯುದ್ಧ ಅಂತ. ಬಟ್ ಆ ಫೋಟೋ ಮೇಲೆ ನೀವು ಏನ್ ಬೇಕಾದ್ರೂ ಕ್ಯಾಪ್ಷನ್ ಕೊಡ್ಬೋದು. ಇವತ್ತಿನ ರಾಜಕೀಯ ಪರಿಸ್ಥಿತಿ ನೋಡಿ, ಒಂದು ಅದ್ಭುತವಾದಂತ ಫೋಟೋ. ಪ್ರಜಾವಾಣಿ ಅವತ್ತಿಂದ ಇವತ್ತಿನವರೆಗೆ ನ್ಯೂಸ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡುತ್ತೋ ಫೋಟೋಗಳಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನ ಕೊಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಫೋಟೋಗ್ರಫಿ ವಿಚಾರದಲ್ಲಿ ಪ್ರಜಾವಾಣಿ ಇವತ್ತು ಪ್ರಮುಖ ಸ್ಥಾನದಲ್ಲಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಲ್ಲಿ ಎಲ್ಲ ಸೇರಿದ್ರಿ. ಒಬ್ಬ ಫೋಟೋಗ್ರಾಫರ್ಗೆ ಏನ್ ಮುಖ್ಯವಾಗಿ ಏನ್ ಬೇಕಾಗುತ್ತೆ ಅಂದ್ರೆ ಒಂದು ನೋಟ. ಅಂದ್ರೆ ಎಲ್ಲರೂ ಕ್ಯಾಮರಾ ತಗೊಂಡವರೆಲ್ಲ, ಕ್ಯಾಮರಾ ಇಟ್ಕೊಂಡವರೆಲ್ಲ ಒಳ್ಳೆ ಫೋಟೋಗ್ರಾಫರ್ಗಳಾಗಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಒಂದು ನೋಟ ಅಂತ ಒಂದಿರುತ್ತೆ. ಆ ನೋಟಕ್ಕೆ ಹೃದಯವಂತಿಕೆಯ ಒಂದು ಸ್ಪರ್ಶ ಸಿಕ್ತು. ಆ ಸ್ಪರ್ಶ ಸಿಕ್ಕಿದಾಗ ಒಂದು ಅದ್ಭುತವಾದ ಫೋಟೋ ಜರ್ನಲಿಸ್ಟ್ ಹುಟ್ಕೊಳ್ತಾನೆ.
ಅವರು ತೆಗೆದಂತಹ ಫೋಟೋ ಚರಿತ್ರೆಯಲ್ಲಿ ದಾಖಲಾಗುತ್ತೆ. ಇವತ್ತು ನಾವು ಸ್ವಾತಂತ್ರ್ಯ ಹೋರಾಟವನ್ನು ನಾವು ಯಾರು ನೋಡಿಲ್ಲ, ನಾವೆಲ್ಲರೂ ಕೂಡ ಫೋಟೋಗಳಲ್ಲಿ ನೋಡ್ತೀವಿ. ಮಹಾತ್ಮ ಗಾಂಧೀಜಿಯವರಿಂದ ಹಿಡಿದು ಎಲ್ಲಾ ಸ್ವಾತಂತ್ರ್ಯಗಾರರ ಹೋರಾಟ ಇರ್ಬೋದು, ಆವತ್ತಿನ ಸನ್ನಿವೇಶಗಳನ್ನ ಇವತ್ತಿಗೂ ನಮಗೆ ಕಟ್ಟಿಕೊಡೋದು ಯಾವುದು ಅಂತಂದ್ರೆ ಫೋಟೋಗಳು ಮಾತ್ರ. ಹೀಗಾಗಿ ಫೋಟೋಗ್ರಾಫರ್ಗಳ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ಮಗು ಮಾತಾಡೋದಕ್ಕಿಂತ ಮುಂಚೆ ತನ್ನ ನೋಟದಿಂದ ಜಗತ್ತನ್ನ ಅದು ಗ್ರಹಿಸ್ತದೆ. ಆ ನೋಟಕ್ಕೆ ಭಾಷೆಯ, ಪದಗಳ, ವಾಕ್ಯಗಳ ಹಂಗು ಇರೋದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಪ್ರೀತಿ ಪ್ರೇಮ ಆಗಿರೋದು. ನಾವ್ ಹೇಳ್ತೀವಿ Love at First Sight ಅಂತ. ಅದಕ್ಕೆ ಮಾತಿನ ಅಗತ್ಯ ಇಲ್ಲ, ಅದಕ್ಕೆ ಬೇಕಾಗಿರೋದು ನೋಟ. ಅದೇ ರೀತಿ ಫೋಟೋ ಜರ್ನಲಿಸ್ಟ್ಗಳಿಗೆ ನೋಟ ಮತ್ತೆ ಒಳನೋಟ ಎರಡೂ ಕೂಡ ಇಂಪಾರ್ಟೆಂಟ್. ಇವತ್ತಿನ ಕಾರ್ಯಕ್ರಮದಲ್ಲಿ ಇಬ್ಬರ ಹೆಸರುಗಳನ್ನ ನಾನು ನೆನಪಿಸೋದಕ್ಕೆ ಇಷ್ಟಪಡ್ತೇನೆ. ಒಂದು ಕೆವಿನ್ ಕಾರ್ಟರ್, ಇನ್ನೊಬ್ಬರು ಸಂಗೊಳ್ಳಿಯ ಸಂಗವ್ವ ಅಂತ. ಈ ಸಂಗವ್ವ ಯಾರು ಅನ್ನೋದನ್ನ ನಾನು ಆಮೇಲೆ ಹೇಳ್ತೇನೆ. ಆಫ್ರಿಕಾದ ಫೋಟೋ ಜರ್ನಲಿಸ್ಟ್ ಕೆವಿನ್ ಕಾರ್ಟರ್ ಅವರು ಒಂದು ಫೋಟೋವನ್ನು ತೆಗೆದು, ಅವರು ಯುದ್ಧ ಸಂತ್ರಸ್ತ ಸೂಡಾನ್ ದೇಶಕ್ಕೆ ಹೋಗಿದ್ದಾಗ ಒಂದು ಮಗು ಹಸಿವಿನಿಂದ ಎಲುಬಿನ ಮೂಳೆ ಆಗಿತ್ತು. ಆ ಮಗು ಊಟ ಹುಡ್ಕೊಂಡು ತೆವಳ್ಕೊಂಡು ತೆವಳ್ಕೊಂಡು ಹೋಗ್ತಾ ಇತ್ತು. ಅದರ ಹಿಂದೆ ಒಂದು ರಣ ಹದ್ದು ಆ ಮಗುವನ್ನ ತಿನ್ನೋದಕ್ಕೆ ಕಾಯ್ತಾ ಇತ್ತು. ಆ ಫೋಟೋವನ್ನ ಕೆವಿನ್ ಅವರು ತೊಂಬತ್ನಾಲ್ಕರಲ್ಲಿ ತೆಗೆದ್ರು. ಅವ್ರಿಗೆ ಪುಲಿಟ್ಜರ್ ಅವಾರ್ಡ್ ಕೂಡ ಬಂತು. ಆದ್ರೆ ಕೆಲವೇ ತಿಂಗಳುಗಳಲ್ಲಿ ಅವರು ಸೂಸೈಡ್ ಮಾಡ್ಕೊಂಡ್ರು. ಯಾಕೆ ಅಂತಂದ್ರೆ ಜನ ಎಲ್ಲ ಟೀಕೆ ಮಾಡಿದ್ರು, ಅಲ್ಲಪ್ಪ ನೀನ್ ಫೋಟೋ ತೆಗೆದಿಲ್ಲ, ಆದ್ರೆ ಆ ರಣ ಹದ್ದು ಆ ಮಗುವನ್ನ ತಿನ್ನೋದನ್ನ ನೀನ್ ತಪ್ಪಿಸ್ಬೋದಾಗಿತ್ತು, ಅದು ಬಿಟ್ಟು ನೀನು ಫೋಟೋ ತೆಗೆದಿದ್ಯಾ ಅಂತ ಟೀಕೆ ಮಾಡಿದ್ರು. ಆ ಮಾತಿನಿಂದ ಅವರು ಬಹಳ ಅವ್ರಿಗೆ ನೋವಾಯಿತು. ಹೀಗಾಗಿ ಅವರು ಸೂಸೈಡ್ ಮಾಡ್ಕೊಂಡ್ರು ಕೆವಿನ್ ಅವರು. ಅವರು ತೆಗೆದಂತಹ ಒಂದು ಫೋಟೋ ಹಲವಾರು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತು, ಆದ್ರೆ ಅವರನ್ನ ಆತ್ಮಹತ್ಯೆಗೆ ದಾರಿ ಮಾಡಿಕೊಡ್ತು. ಆ ಫೋಟೋವನ್ನ ಇವತ್ತಿಗೂ ನೋಡಿದ್ರೆ ನೂರಾರು ಭಾಷೆಗಳಲ್ಲಿ ಕೋಟಿಗಟ್ಟಲೆ ಪದಗಳು, ವಾಕ್ಯಗಳಲ್ಲಿ ಚರ್ಚೆಗಳು ನಡೀತಾ ಇತ್ತು, ಇವತ್ತಿಗೂ ಕೂಡ ನಡೀತಾ ಇದೆ. ಒಂದು ಭಾಷೆ, ಒಂದು ವಿಶ್ವ, ಒಂದು ನೋಟ ಎಲ್ಲವೂ ಕೂಡ ಈ ಫೋಟೋದಲ್ಲಿ ಅಡಗಿತ್ತು. ಹಾಗೆ ಒಂದೇ ಒಂದು ಪದದ ಸಾಹಸ ಇಲ್ಲದೆ ಫೋಟೋವನ್ನ ನಾವು ಜನಗಳಿಗೆ ವಿವರಿಸಬಹುದು. ರಾಜ್ಯ ಸರ್ಕಾರ ಫ್ರೀ ಬಸ್ ಯೋಜನೆಯನ್ನು ಜಾರಿಗೆ ತಗೊಂಡ್ಬಂತು, ಶಕ್ತಿ ಯೋಜನೆ. ಎಲ್ಲರೂ ಟೀಕೆ ಮಾಡಿದ್ರು, ನೀವು ಮಹಿಳೆಯರನ್ನೆಲ್ಲ ಸೋಮಾರಿಗಳನ್ನು ಮಾಡ್ತಾ ಇದ್ರಿ, ಫ್ರೀ ಬಸ್ ಮಾಡಬಾರ್ದಾಗಿತ್ತು, ಅವ್ರು ಊರು ಊರು ತಿರುಗೋದಕ್ಕೆ ನೀವು ದಾರಿ ಮಾಡಿಕೊಟ್ಬಿಟ್ರು. ಆ ಶಕ್ತಿ ಯೋಜನೆ ಉದ್ಘಾಟನೆ ದಿನ ಆ ಬೆಳಗಾವಿಯ ಸಂಗಪ್ಪ ಸಂಗವ್ವ ಅಂತ ಒಂದು ಅಜ್ಜಿ, ಆ ಅಜ್ಜಿ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದು ಬಸ್ ಹತ್ತಕ್ ಮುಂಚೆ ಆ ಮೆಟ್ಲುಗಳಿಗೆ ನಮಸ್ಕಾರ ಮಾಡ್ತಾರೆ. ಆ ಮೆಟ್ಲುಗಳಿಗೆ ನಮಸ್ಕಾರ ಮಾಡಿದಾಗ ಎಲ್ರಿಗೂ ಆ ಶಕ್ತಿ ಯೋಜನೆಯ ಅರ್ಥ ಏನು ಅಂತ ಗೊತ್ತಾಗುತ್ತೆ. ಅದನ್ನ ತೆಗೆದಂತಹ ಫೋಟೋಗ್ರಾಫರ್ಗಳಿಗೆ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಹಾಗೆ ಅದಕ್ಕಾಗಿಯೇ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಕೆವಿನ್ ಅವರು ಇರ್ಬೋದು, ಈ ಸಂಘವಾಗಿರ್ಬೋದು, ಇಬ್ಬರು ಕೂಡ ನಮ್ಮ ಫೋಟೋಗ್ರಾಫರ್ಗಳಿಗೆ ಇವತ್ತು ಕೂಡ ಒಂದು ಪಾಠವಾಗಿ ಉಳಿದಿದ್ದಾರೆ. ನಾವೆಷ್ಟೇ ವರದಿಗಳನ್ನು ಮಾಡ್ಬೋದು, ಆ ವರದಿಗಳ ಮೂಲಕ ಜನಗಳಿಗೆ ನಾವು ಏನನ್ನೇ ಹೇಳ್ಬೋದು, ಆದ್ರೆ ಒಂದು ಫೋಟೋ ಹೇಳುವಂತಹ ಅರ್ಥ, ಅದು ಕೊಡುವಂತಹ ಅರ್ಥನೇ ವಿಭಿನ್ನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆಧುನಿಕ ತಂತ್ರಜ್ಞಾನ ಇವತ್ತು ಫೋಟೋಗ್ರಫಿಯ ಮೌಲ್ಯಗಳನ್ನ ಹೆಚ್ಚಿಸ್ಕೊಂಡಿದೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ನೀವು ಒಂದು ಫೋಟೋ ಇಟ್ಕೊಂಡು ಅದ್ರ ಮೂಲಕ ಏನೇನೋ ಸೃಷ್ಟಿ ಮಾಡ್ಬೋದು, ಆದ್ರೆ ಫೋಟೋಗಿರೋ ಮೌಲ್ಯ ಯಾವತ್ತೂ ಕೂಡ ಅದು ಅಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಪತ್ರಿಕೋದ್ಯಮದಲ್ಲಿ ನಮ್ಮ ಫೋಟೋಗ್ರಾಫರ್ಗಳಿಗೆ ಇವತ್ತಿಗೂ ಕೂಡ ವಿಶೇಷವಾದಂತಹ ಸ್ಥಾನ ಇದೆ. ಸುಮಾರು ಇನ್ನೂರು ವರ್ಷಗಳ ಹಿಂದೆ ಫೋಟೋಗ್ರಫಿ ಇಷ್ಟು ಸಲೀಸಾಗಿರ್ಲಿಲ್ಲ. ಅವತ್ತು ಬಹಳ ಕಷ್ಟಪಡಬೇಕಾಗಿತ್ತು. ಆಗ ರೀಲ್ ಕ್ಯಾಮ್ರಾ ಇತ್ತು. ನಮ್ಮ ಫೋಟೋಗ್ರಾಫರ್ಗಳು ಫೋಟೋ ತೆಗೀರಿ ಅಂದ್ರೆ ತೆಗಿತಾ ಇರ್ಲಿಲ್ಲ. ಒಂದ್ ಫೋಟೋ ಎರಡು ಫೋಟೋ ಹೊಡೆದ್ರೆ ಅದೇ ಹೆಚ್ಚು. ಆ ಫೋಟೋ ತೆಗೆದ್ಮೇಲೆ ಆ ರೀಲ್ ತಗೊಂಡ್ರೆ ಮೆಜೆಸ್ಟಿಕ್ ಅಲ್ಲಿ ಆರ್ ಕೆ ಲ್ಯಾಬ್ ಮುಂದೆ ಕ್ಯೂನಲ್ಲಿ ನಿಂತ್ಕೊಳ್ಳೋರು ಫೋಟೋಗ್ರಾಫರ್ಗಳೆಲ್ಲ. ಇವತ್ತು ನೀವು ಒಂದ್ ಫೋಟೋ ಹೊಡೀರಿ ಅಂದ್ರೆ ನೂರು ಫೋಟೋ ಬರುತ್ತೆ, ಎಲ್ಲ ಡಿಜಿಟಲ್. ಹೊಡೆದಿದ ತಕ್ಷಣ ಯಾವ್ದು ಬೇಕಾ ಇಟ್ಕೊಂಡು ಅದನ್ನ ಅಳ್ಸಾಕುವಂತ ವ್ಯವಸ್ಥೆ. ಹಲವಾರು ನಮ್ಮ ಯುದ್ಧದ ಸನ್ನಿವೇಶ ಆಗಿರ್ಬೋದು, ಸ್ವಾತಂತ್ರ್ಯ ಸನ್ನಿವೇಶ, ಸ್ವಾತಂತ್ರ್ಯ ಹೋರಾಟದ ಸನ್ನಿವೇಶಗಳಾಗಿರ್ಬೋದು, ಅದರಲ್ಲಿ ನಮ್ಮ ಫೋಟೋಗ್ರಾಫರ್ಗಳು ವಹಿಸಿದಂತಹ ಪಾತ್ರವನ್ನು ನಾವು ಇವತ್ತಿಗೂ ನೆನೆಸ್ಕೋಬೇಕಾಗುತ್ತೆ. ಇವತ್ತು ಕೂಡ ಅಷ್ಟೇ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಏನಿದೆ ಅದರಲ್ಲಿ ಫೋಟೋಗ್ರಾಫರ್ಸ್ ಪ್ರಮುಖವಾದಂತಹ ಪಾತ್ರ ವಹಿಸ್ತಾರೆ. ನಮ್ಮ ಕಡೆಕಲ್ಲಿ ಇಲ್ಲೇ ಇದೆ. ನಾನು ವಿಜಯ ಕರ್ನಾಟಕದಲ್ಲಿ ನನ್ನ ಜೊತೆ ನಮ್ಮ ಫೋಟೋಗ್ರಾಫರ್ ಕೆಲಸ ಮಾಡ್ತಿದ್ದ. ಒಂದು ಘಟನೆಯನ್ನ ನಿಮ್ ಮುಂದೆ ಹೇಳ್ಬೇಕು. ರಾತ್ರಿ ನಾನು ಅವತ್ತು ಕ್ರೈಮ್ ರಿಪೋರ್ಟಿಂಗ್ ಮಾಡ್ತಿದ್ದೆ. ನಂದಿನಿ ಲೇಔಟ್ ಅಲ್ಲಿ ಒಬ್ಬ ರೌಡಿ ಕೊಲೆ ಆಗಿದೆ ಅಂತ ಒಂದು ಫೋನ್ ಬಂತು. ಬನ್ನಿ ಸರ್, ಆ ರೌಡಿದು ಫೋಟೋ ತಗೊಂಡ್ ಬರೋಣ ಅಂತ ನಮ್ ಕಡೆಕಲ್ಲಿ ಹೇಳಿದ. ನಾವು ಪೊಲೀಸರನ್ನು ಚೆಕ್ ಮಾಡಿದಾಗ ವಿಕ್ಟೋರಿಯಾ ಹಾಸ್ಪಿಟಲ್ ಮಾರ್ಚರಿನಲ್ಲಿ ಬಾಡಿ ಇದೆ ಅಂತ ಹೇಳಿದ್ರು. ಇವ್ರು ಕ್ಯಾಮ್ರಾಗೆಲ್ಲ ಹಾಕೊಂಡು ಇವರಿಂದ ನಾನು ಹೋದೆ. ಅಲ್ಲಿ ಹೋದಾಗ ಮಾರ್ಚರಿನಲ್ಲಿ ಸ್ಟ್ರೆಚರ್ ಮೇಲೆ ಈ ತರ ನಿಲ್ಸಿದ್ರು ಬಾಡಿನ. ಇವನು ಫೋಟೋ ತೆಗೆದ್ಬಿಡ್ತೀನಿ ಸರ್ ಅಂತಂದ. ಅಲ್ಲಿ ಪೊಲೀಸರು ಬಿಡಲಿಲ್ಲ, ಅವ್ರೇನೋ ಹೇಳಿ ಫೋಟೋ ತೆಗಿಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಇವನು ಫ್ಲಾಶ್ ಹೊಡೆದ, ಆ ಬಾಡಿ ಸ್ಟ್ರೆಚರ್ ನಿಂದ ಜಾರಿ ಕೆಳಗಡೆ ಬಿದ್ದೋದ. ನಾವು ಅಲ್ಲಿ ಓಡಕ್ ಸ್ಟಾರ್ಟ್ ಮಾಡಿದವರು ವಿಜಯ ಕರ್ನಾಟಕ ಆಫೀಸರ್ಗೂ ನಾವು ಹಿಂದೆ ಕೂಡ ತಿರುಗಿ ನೋಡಲಿಲ್ಲ. ಅವತ್ತು ಎಕ್ಸ್ಕ್ಲೂಸಿವ್ ಫೋಟೋ ಬಂತು. ಇಲ್ಲಿ ಸತೀಶ ಇದ್ದಾನೆ. ಈ ಆನೆಕಲ್ಲಲ್ಲಿ ಆನೆಗಳ ಹಾವಳಿ ಜಾಸ್ತಿ ಆಗೋಯ್ತು, ಎಲ್ಲ ತೋಟಗಳಿಗೆ ಆನೆ ನುಗ್ಗಿಬಿಟ್ಟಿದೆ ಅಂತ ಹೋಗಿದ್ರು. ಸತೀಶ ಫೋಟೋ ತೆಗಿತಾ ಇದ್ದ, ಆ ಪೊದೆ ಹಿಂದೆ ಒಂದು ಆನೆ ನಿಂತ್ಕೊಂಡಿದೆ, ನೋಡ್ಲೇ ಇಲ್ಲ. ಅವತ್ತು ಅವನು ಪುನರ್ಜನ್ಮ, ಎರಡು ಕಾಲ ಮಧ್ಯೆ ಸಿಕ್ಕಾಕೊಂಡಿದ್ದ ಅವನು ಆನೆ ಕಾಲ ಮಧ್ಯೆ. ಹೀಗಾಗಿ ಅತ್ಯಂತ ಸಾಹಸಮಯ ಸನ್ನಿವೇಶಗಳಲ್ಲಿ ಕೂಡ ನಮ್ಮ ಫೋಟೋಗ್ರಾಫರ್ಗಳು ಕೆಲಸವನ್ನು ಮಾಡ್ತಾರೆ. ಇವತ್ತು ಯಾವುದೇ ಪತ್ರಿಕಾ ಕಚೇರಿ ಇರ್ಬೋದು, ಅಲ್ಲಿ ಸಂಪಾದಕರು ಒಂದು ವರದಿಯನ್ನ ಇದು ಚೆನ್ನಾಗಿಲ್ಲಪ್ಪ ಅಥವಾ ನಾಳೆ ಹಾಕೋಣ ಅಂತ ಪಕ್ಕಕ್ಕೆ ಇಟ್ಬಿಡ್ಬೋದು. ಆದ್ರೆ ಒಂದು ಒಳ್ಳೆಯ ಫೋಟೋವನ್ನ ಯಾರು ಕೂಡ ರಿಜೆಕ್ಟ್ ಮಾಡಕ್ ಸಾಧ್ಯನೇ ಇಲ್ಲ. ಹೀಗಾಗಿ ಫೋಟೋಗ್ರಫಿ ಅನ್ನೋದು ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದೆ. ಇವತ್ತು ಸೆಲ್ಫಿಗಳು ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇವತ್ತು ನೀವು ಯಾವುದೇ ಕಾರ್ಯಕ್ರಮಗಳಿಗೆ ಹೋಗಿ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ನನ್ನೊಂದು ಫೋಟೋ ನನ್ನೊಂದು ಫೋಟೋ ಫೋಟೋ ಅಂತ. ಇವತ್ತು ಫೋಟೋ ಇಲ್ಲದೆ ನೀವು ಸೋಷಿಯಲ್ ಮೀಡಿಯಾ ನೆನೆಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿರುವ ಎಲ್ಲ ಫೋಟೋಗ್ರಾಫರ್ಗಳು ಕೂಡ, ಆಮೇಲೆ ನಾವು ಎಷ್ಟೇ ಕೆಟ್ಟದಾಗಿದ್ರು ಕೂಡ ನಮ್ಮನ್ನು ಚೆನ್ನಾಗಿ ತೋರಿಸುವಂತಹ ಫೋಟೋಗ್ರಾಫರ್ಗಳಿಗೆ ವಿಶೇಷವಾದಂತಹ ಧನ್ಯವಾದಗಳು. ಮತ್ತೆ ಮತ್ತೊಮ್ಮೆ ಅವರೆಲ್ಲರಿಗೂ ಕೂಡ ಫೋಟೋಗ್ರಫಿ ದಿನಾಚರಣೆಯ ಶುಭಾಶಯಗಳು. ಇನ್ನೊಂದು ಖುಷಿ ವಿಚಾರ ಅಂತಂದ್ರೆ ನಮ್ಮ ಆಫೀಸರ್ ಅವರು ಇದ್ದಾರೆ. ಅವರು ನಮ್ಮ ದಕ್ಷಿಣ ಭಾರತದ ಅತ್ಯಂತ ಹಿರಿಯ ಫೋಟೋಗ್ರಾಫರ್. ನಾವೆಲ್ಲ ಜರ್ನಲಿಸಂಗೆ ಕಾಲಿಟ್ಟ ಸಂದರ್ಭದಲ್ಲಿ ಅವ್ರ ಜೊತೆ ಎಲ್ಲ ನಾವು ರಿಪೋರ್ಟಿಂಗ್ ಹೋಗುವಾಗ ಅವ್ರನ್ನೆಲ್ಲ ಅತ್ಯಂತ ಚುರುಕಾಗಿ ಕೆಲಸವನ್ನ ಮಾಡ್ತಾ ಇದ್ದನ್ನು ನೋಡಿದ್ವಿ. ನಿಮಗೂ ಸಹ ಶುಭಾಶಯಗಳು ವಿಶೇಷವಾಗಿ. ಮತ್ತೆ ಈಗ ನಮ್ಮ ಮೋಹನ ಒಂದೆರಡು ಮನವಿ ಪತ್ರ ಕೊಟ್ಟಿದ್ದಾನೆ, ಕಂಪ್ಯೂಟರ್ ಬೇಕು ಅಂತ. ಕಂಪ್ಯೂಟರ್ ಏನೋ ಸುಲಭವಾಗಿ ಬಗೆಹರಿಸ್ಬಿಡ್ಬೋದು, ಆದ್ರೆ ಸೈಟ್ ಕೇಳ್ತಾ ಇದ್ದಾರೆ ಸರ್, ಸೈಟ್ ಕೇಳ್ತಾ ಇದ್ದಾರೆ. ಕಂಪ್ಯೂಟರ್ ನಿಮ್ಗೆ ಒಂದು ವಾರದ ಒಳಗಡೆ ಅದನ್ನ ನಿಮ್ಮ ಕಚೇರಿನಲ್ಲಿ ಅಳವಡಿಸುವಂತ ಕೆಲಸವನ್ನ ಮಾಡ್ತೇವೆ. ಸೈಟು ವೆಬ್ಸೈಟ್ ಸುಲಭ, ಆದ್ರೆ ಸೈಟ್ ಸ್ವಲ್ಪ ಕಷ್ಟ.
ಒಂದ್ ತಿಂಗಳಾಯ್ತು ಸರ್ ಸೈಟ್.
ಹೀಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮತ್ತು ಸನ್ಮಾನ್ಯ ವಸತಿ ಸಚಿವರ ಜೊತೆ ನಿಮ್ಮ ಬೇಡಿಕೆಗಳ ಬಗ್ಗೆ ಅವರು ಕೂಡ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಮಾಡಿದ್ದೇವೆ. ಯಾಕಂತಂದ್ರೆ ಹೌಸಿಂಗ್ ಬೋರ್ಡ್ ಮೂಲಕ ಫೋಟೋಗ್ರಾಫರ್ಸ್ಗೆ ಅಲ್ಲ, ರಿಪೋರ್ಟರ್ಸ್ಗೂ ಕೂಡ ಅವಕಾಶ ಇರೋ ಕಡೆ ಸೈಟ್ಗಳನ್ನ ಕೊಡಬೇಕು ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಆ ಬೇಡಿಕೆಯಲ್ಲಿ ಕೂಡ ಸದ್ಯದಲ್ಲೇ ಈಡೇರಿಸ್ಕೊಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
Running from mortuary and is now in C M's office. I hope he still runs and uh, reaches Prime Minister office soon. Thank you very much, sir. And uh, uh, Bhagya Prakash ಅವ್ರ ಸನ್ಮಾನ ಇದೆ. ಅದಕ್ಕೆ ಮುಂಚೆ ಇನ್ನೊಂದು ಎರಡು ಸ್ಪೀಕರ್ಸ್ ಇದ್ದಾರೆ. ನಾನೀಗ P P M L director ಮತ್ತೆ ನಮ್ಮ ಪ್ರಜಾವಾಣಿ ಸಂಸ್ಥೆ.
ನಮಸ್ಕಾರಗಳು. ಮೊದಲನೇದಾಗಿ Photo Journalist Association of Bangalore Photo Journalist Association of ಬ್ಯಾಂಗ್ಳೂರ್ನ ಎಲ್ಲ ಪದಿಕ ಪದಾಧಿಕಾರಿಗಳಿಗೆ ಧನ್ಯವಾದಗಳು ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ. ಅವತ್ತು ನಾನು ಕರೆದಾಗ ನಾನು ಕೇಳಿದೆ, ಯಾವ ಭಾಷೆಯಲ್ಲಿ ಮಾತಾಡಬೇಕು, ಕನ್ನಡದಲ್ಲ ಅಥವಾ ಇಂಗ್ಲೀಷಲ್ಲ ಅಂತ. ಅವ್ರು ಹೇಳಿದ್ರು ಸಾಕಷ್ಟು ವಿದ್ಯಾರ್ಥಿಗಳಿರ್ತಾರೆ ಅಂತ ಸಭಿಕರಲ್ಲಿ, ಆದ್ದರಿಂದ ನಾನು ಇಂಗ್ಲೀಷಲ್ಲಿ ಮಾತಾಡ್ತೀನಿ ಅಂತ ಕೇಳಿಕೊಂಡೆ. So I will switch to English for the benefit of all of you who don't follow Kannada. It's in fact my pleasure and privilege to be addressing all of you uh, this morning on the World Photography Day. And on this occasion, I'd like to wish all the veteran photographers, current uh, lot of professional photographers active in Bangalore, and many of you may be budding photographers or photojournalists, uh, a very happy and prosperous and uh, eventful World Photography Day.
Um, I was actually wondering what I should speak uh, to an audience, and uh, looking at the audience today, it makes it makes my uh, job even more difficult, uh, because as you can see, there are a set of uh, photojournalists who are extremely senior veteran photojournalists here, uh, and uh, some of whom, uh, from whom I have actually been inspired and learned some parts of photography. I've been, I've been watching their uh, photography growing up. Uh, people like Hasi Hafiz and uh, Sarangapani and others. Uh, and then there are current lot of photographers who are here, the professional.
Censorship ಇತ್ತು. ನಾನಾಗ ಕಾಲೇಜ್ ಸ್ಟೂಡೆಂಟು, ಆಗಲೇ ಜರ್ನಲಿಸಮ್ ಮೇಲೆ ಒಂದಿಷ್ಟು ಆಸಕ್ತಿ ಇತ್ತು. ನಂಗೆ ನೆನಪಿದೆ, ಬಹುಶಃ ಇಂಡಿಯನ್ ಎಕ್ಸ್ಪ್ರೆಸ್ ಇರಬೇಕು, ಆ ಟೈಮಲ್ಲಿ ಒಂದು ಫ್ರಂಟ್ ಪೇಜ್ ಒಂದು ಫೋಟೋ ಬಂತು. ಆಗ ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರ ಇಪ್ಪತ್ತು ನಿಮಿಷ ಕಾರ್ಯಕ್ರಮ ಬಹಳ ಪಾಪ್ಯುಲರ್ ಆಗಿತ್ತು. ಅದು ಕಂಪಲ್ಸರಿ ಎಲ್ಲ ಬಸ್ಸಲ್ಲಿ ಹಾಕ್ಲೇಬೇಕಾಗಿತ್ತು. ಟ್ವೆಂಟಿ ಪಾಯಿಂಟ್ಸ್ ಪ್ರೋಗ್ರಾಮ್, ಕೆಳಗಡೆ ದೇಶವು ಪ್ರಗತಿ ಪಥದಲ್ಲಿದೆ ಅಂತ. ಎಕ್ಸ್ಪ್ರೆಸ್ ಫೋಟೋಗ್ರಾಫರ್ ಎಷ್ಟು ಚೆನ್ನಾಗಿ ಅದನ್ನು ಒಂದು ಇದು ಮಾಡಿದಂದ್ರೆ, ಟ್ವೆಂಟಿ ಪಾಯಿಂಟ್ಸ್ ಪ್ರೋಗ್ರಾಮ್, ದೇಶವು ಪ್ರಗತಿ ಪಥದಲ್ಲಿ, ಕೆಳಗಡೆ ವೇಗದ ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಅಂತ. ಅದನ್ನು ಸೆನ್ಸಾರ್ ಮಾಡೋಕ್ಕಾಗಲಿಲ್ಲ. ಒಬ್ಬ ರಿಪೋರ್ಟರ್ ಏನ್ ಹೇಳ್ಬೇಕೋ, ಬಹುಶಃ ಆ ಕಾಲದಲ್ಲಿ ಅದೊಂದು ಬಹಳ ದೊಡ್ಡ ಸುದ್ದಿ ಆಗಿತ್ತು. ಆವತ್ತಿನಲ್ಲೇ ಈ ಫೋಟೋಗ್ರಫಿ ಬಗ್ಗೆ ಒಂದು ವಿಶೇಷವಾದ ಒಲವು ನನಗೆ ಬಂತು. ಈ ತರ ಒಬ್ಬ ಫೋಟೋಗ್ರಾಫರ್ ಸೆನ್ಸೇಷನ್ ಮಾಡಕ್ ಸಾಧ್ಯನಾ ಅಂತ. ಈ ಸಂದರ್ಭದಲ್ಲಿ ಇಲ್ಲಿ ವೇದಿಕೆಯಲ್ಲಿರುವ ಗಣ್ಯರು, ಇಲ್ಲಿ ಮುಖ್ಯವಾಗಿ ಪ್ರಭಾಕರ್ ಸರ್ ಮತ್ತೆ ಆಯೇಷಾ, ಹಾಗೆ ಫೋಟೋಗ್ರಾಫರ್ ಸಂಘದ ಅಧ್ಯಕ್ಷ ಮೋಹನ್ ಅವರ ಪರ್ಮಿಷನ್ ಕೇಳಿ ನಾನು ಇಲ್ಲಿ ಶಾಂತಕುಮಾರ್ ಸರ್ಗೆ ನಾವೆಲ್ಲ ಒಂದು ಸ್ಟ್ಯಾಂಡಿಂಗ್ ಓವೇಶನ್ ಕೊಡ್ಬೇಕಂತ ನನ್ನ ಒಂದು ರಿಕ್ವೆಸ್ಟ್. Thank you. ಇದು ಏನಕ್ಕಂತ ಹೇಳ್ತೀನಿ, ಪ್ರಭಾಕರ್ ಸರ್ ಅಂದ್ರು ಅವರ ಪಕ್ಕ ಕೂತ್ಕೊಳ್ಳೋದೇ ನಮ್ಮ ಸೌಭಾಗ್ಯ ಅಂತ. ನಾವು ಕೂಡ ಶಾಂತಕುಮಾರ್ ಸರ್ ಅಂದ್ರೆ ಅವರನ್ನ ಪಕ್ಕಕ್ಕೆ ಕೂತ್ಕೊಳ್ಳೋಕೆ ಹೆದರಿಕೆ ಆಗಿತ್ತು, ಅವರೇ ಕೂರಿಸಿದ್ರು. ನಾನು ಅವ್ರ ಜೊತೆ ಕೂತ್ಕೊಂಡಾಗೆಲ್ಲ ಮಾತಾಡುವಾಗ ವಿದ್ಯಾರ್ಥಿಗಳಿಗೆ ಕೇಳಲೇಬೇಕು ಈ ಮಾತನ್ನ. ಅವರು ಒಂಬತ್ತು ಒಲಿಂಪಿಕ್ಸ್ ಅನ್ನ ಕವರೇಜ್ ಮಾಡಿದ್ದಾರೆ. ಬಹುಶಃ ಇಡೀ ಭಾರತದಲ್ಲಿ ಒಂಬತ್ತು ಒಲಿಂಪಿಕ್ಸ್ ಕವರೇಜ್ ಮಾಡಿದ ಮತ್ತೊಬ್ಬ ಫೋಟೋಗ್ರಾಫರ್ ನಿಮ್ಗೆ ಸಿಗಲ್ಲ. ಒಂಬತ್ತು ಒಲಿಂಪಿಕ್ಸ್ ಅಂದ್ರೆ nine into four thirty six years. ಬೇರೆ ಬೇರೆ ದೇಶ, ಈಗ ಅವ್ರು ಮಾಲೀಕರು ಇರ್ಬೋದು, ಮಾಲೀಕರಾಗಿ ಅಲ್ಲಿ ಕವರೇಜ್ ಮಾಡ್ತಾರಲ್ಲ, ಅಲ್ಲಿ ಕಾಂಪಿಟೇಷನ್ ಇರುತ್ತೆ, ಟೈಮ್ ಆ ದೇಶದಲ್ಲಿ ಯಾವುದೇ ಟೈಮು, ಇಲ್ಲಿ ಡೆಡ್ಲೈನ್ ಇದಿರುತ್ತೆ. ಒಬ್ಬ ಟಿಪಿಕಲ್ ಫೋಟೋಗ್ರಾಫರ್ ತರ. ಆಮೇಲೆ ಅಷ್ಟು ದೇಶದ ಸ್ಪೋರ್ಟ್ಸ್ ಮ್ಯಾನ್ಗಳು ಅವರ ಹಿಸ್ಟ್ರಿ ಗೊತ್ತಿರ್ಬೇಕು, ಅವರ ಹೆಸರು ಗೊತ್ತಿರ್ಬೇಕು. ಆಮೇಲೆ ಒಬ್ಬ ಫೋಟೋಗ್ರಾಫರ್ ಮೂವತ್ತು ಐಟಮ್, ಸುಮಾರು ಸುಮಾರು ಹನ್ನೆರಡು ಸ್ಟೇಡಿಯಂಗಳು ಓಡಾಡ್ಬೇಕು ಅವರು. ನಾನು ಅವರಿಗೆ ಸಿಕ್ಕಿದಾಗೆಲ್ಲ ನಾನು ಆ ಅನುಭವನ ಕೇಳ್ತಾ ಇರ್ತೇನೆ ಅವ್ರಿಗೆ, ಸರ್ ನೀವು ಹೇಗೆ ಮಾಡ್ತೀರಾ?
ಸೈಕಲ್ ಅಲ್ಲಿ ಓಡ್ತಾರೆ, ಕಾರಲ್ಲಿ ಹೋಗ್ತಾರೆ, ಬರ್ತಾರೆ, ಕರೆಕ್ಟ್ ಆಗಿ ಡೆಡ್ ಲೈನ್ ಇಲ್ಲಿ ಫೋಟೋ ಕೊಡ್ಬೇಕು. ಅದು ಕಾಂಪಿಟೇಷನ್ ಇರುತ್ತೆ. ಅವ್ರ ಮಾಲೀಕರಂತ ಅವ್ರು ಕೊಟ್ಟ ಫೋಟೋ ಹಾಕೋದಲ್ಲ, ನೆಕ್ಸ್ಟ್ ಡೇ ಅವರು ಬೇರೆ ಮೀಡಿಯಾ ನೋಡ್ಬೇಕು ಅಂತ ಒಬ್ಬ ಮಾಲೀಕ ನಮ್ಮ ನಡುವೆ ಇದ್ದಾರೆ ಎಂಬುದೇ ನಮಗೊಂದು ಸೌಭಾಗ್ಯ. ಅವರ ಅನುಭವ ನೀವೆಲ್ಲ ತಗೋಬೇಕು. ಖಂಡಿತವಾಗಿಯೂ ಎಲ್ಲ ಫೋಟೋಗ್ರಾಫರ್ಸ್ ಕೂಡ, ಬರೀ ವಿದ್ಯಾರ್ಥಿಗಳಿಗಲ್ಲ, ಫೋಟೋಗ್ರಾಫರ್ಸ್ ಕೂಡ. ನಾವು ಅದೇ ಆಯೇಷಾ ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿ ಅವರು ಪಾಯಿಂಟ್ಸ್ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಖಂಡಿತ ಒಮ್ಮೆ ಮೀಡಿಯಾ ಅಕಾಡೆಮಿ ನಾನು ಇದ್ದಾಗ ಒಂದು ಫಂಕ್ಷನ್ ಅವ್ರಿಗೆ ಇನ್ವೈಟ್ ಮಾಡಿದೆ, ಕೊನೆಗೆ ಅದು ಆ ಫಂಕ್ಷನ್ ಆಗಿಲ್ಲ. ಇವತ್ತು ಅವ್ರ ಜೊತೆ ಕೂತ್ಕೊಂಡು ಮತ್ತೆ ಅವ್ರ ಬಗ್ಗೆ ಮಾತಾಡಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಖುಷಿ ಅನಿಸ್ತಾ ಇದೆ. ಹಾಗೆ ಮೀಡಿಯಾ ಅಕಾಡೆಮಿಯ ಮೆಂಬರ್ ಇಲ್ಲೇ ಇದ್ದಾರೆ ವೆಂಕಟೇಶ್ ಅವರು. ಅವ್ರದ್ದೊಂದು ಸ್ಟೋರಿ ಆ ಟೈಮಲ್ಲಿ ಬಹಳ ದೊಡ್ಡ ಸುದ್ದಿ ಆಗಿತ್ತು. ಅಜರುದ್ದೀನ್ ಕ್ರಿಕೆಟ್ ಪ್ಲೇಯರ್, ಆಗಿನ ಭಾರತ ತಂಡದ ಕ್ಯಾಪ್ಟನ್, ಅವರಲ್ಲಿ ಸಾಂಕಿ ಟ್ಯಾಂಕಿಯಲ್ಲಿ ವಾಕಿಂಗ್ ಮಾಡ್ತಾ ಇರುವಾಗ ಒಂದು ಫೋಟೋ ತೆಗೆದು, ಅವರು ಸಂಗೀತ ಬಿಜಿಲಾನಿ ಜೊತೆ ವಾಕಿಂಗ್ ಮಾಡ್ತಾ ಇದ್ರು. ಅದೊಂದು ದೊಡ್ಡ ನ್ಯಾಷನಲ್ ಸುದ್ದಿ ಆಯ್ತು, ಗಲಾಟೆ ಆಯ್ತು. ಆಮೇಲೆ ಅಜರುದ್ದೀನ್ ಅವರ ಕ್ಯಾಪ್ ತೆಗೆದು ವೆಂಕಟೇಶ್ ಅವರಿಗೆ ಕೊಟ್ಟರು. ನಮ್ಮಲ್ಲಿ ನಮ್ಮ ಕರ್ನಾಟಕದಲ್ಲಿ ವಾರ್ ಫೋಟೋಗ್ರಾಫರ್ ಅಂದ್ರೆ ಹೀರೋಯಿನ್ಗಳ ಫೋಟೋ ತೆಗೆದು, ಪೊಲಿಟಿಷಿಯನ್ ಫೋಟೋ ತೆಗೆದೆಲ್ಲ ಬಹಳ ಮಾಮೂಲಿ, ಅದೇನು ರಿಸ್ಕ್ ಇಲ್ಲ. ಆದ್ರೆ ಇತ್ತೀಚೆಗೆ ನಮ್ಮ ವೀಕ್ ಪತ್ರಿಕೆಯ ಭಾನುಪ್ರಕಾಶ್ ಅವರು ಅವರು ಮೂರು ಮೂರು ಯುದ್ಧವನ್ನ ಕವರ್ ಮಾಡಿದ್ದಾರೆ. ಮೂರು ಯುದ್ಧವನ್ನು ಕವರ್ ಮಾಡಿ ಈಗ ಕೆವಿನ್ ಅವರ ಫೋಟೋವನ್ನು ಹೇಗೆ ಪ್ರಭಾಕರ್ ಅವರು ಹೇಳಿದ್ರ ಅದೇ ತರದ ಫೋಟೋಗಳು the weak ಅಲ್ಲಿ ಬಂದಿದ್ದು. ಬಹುಶಃ ನಾನು ಹಿಂದೆ ಇಲ್ಲಿ ಪ್ರೆಸ್ ಕ್ಲಬ್ ಅಧ್ಯಕ್ಷ ಆಗಿದ್ದು ಕೂಡ ಹೇಳಿದೆ, ಇಡೀ ದಕ್ಷಿಣ ಭಾರತದಲ್ಲಿ ಅತ್ಯಂತ ಒಳ್ಳೆಯ ಫೋಟೋಗ್ರಾಫರ್ ಇರೋದು ಕರ್ನಾಟಕದಲ್ಲಿ. ನನಗೆ ಆ ಬಗ್ಗೆ ಬಹಳ ಹೆಮ್ಮೆ ಇದೆ. ತಮಿಳುನಾಡು, ಆಂಧ್ರ, ತೆಲಂಗಾಣ ಎಲ್ಲೇ ನೋಡಿದ್ರು ಇಲ್ಲಿ ಪ್ರತಿಯೊಬ್ಬರು ಕೂಡ ಅವರವರ ಒಂದು ಎಕ್ಸಿಬಿಷನ್ ಮಾಡಿದ್ದಾರೆ. ವೆಂಕಟೇಶ್ ಇಂದ ಹಿಡಿದು ಆಮೇಲೆ ಯಾರು ಮೋಹನ್ ಅವರು ಮಾಡಿದ್ದಾರೆ, ಅನೇಕ ಅವರ ಇಂಡಿವಿಜುವಲ್ ಎಕ್ಸಿಬಿಷನ್. ಆಮೇಲೆ ಇನ್ನೊಂದು ವಿಶೇಷ, ನಮ್ಮ ಕೆಲವು ಫೋಟೋಗ್ರಾಫರು ಅವರು ಮನುಷ್ಯ ಫೋಟೋನೇ ತೆಗಿಯಲ್ಲ, ಏ ನಾನು ಮನುಷ್ಯ ತೆಗಿಯಲ್ಲ ಅಂತಾರೆ, ಕಾಡಿಗೆ ಹೋಗ್ತಾರೆ, ಪ್ರಾಣಿಗಳು ತೆಗಿತಾರೆ. ಇನ್ನೊಬ್ರು ಕೇಳಿದ್ರೆ ನಾನು ಪ್ರಾಣಿಗಳು ಮನುಷ್ಯ ತೆಗಿಯಲ್ಲ ಅಂತ ಲಾಲ್ಬಾಗಲ್ಲಿ ಬಿದ್ದ ಹೂಗಳು ಎಲ್ಲ ಈ ನೇಚರ್ ಫೋಟೋ ತೆಗಿತಾರೆ. ಅಂದ್ರೆ ಪ್ರತಿಯೊಬ್ಬ ಫೋಟೋಗ್ರಾಫರ್ಗಳು ನಿಮ್ಗೆ ಬೇರೆ ಬೇರೆ ರೀತಿಯಲ್ಲಿ ಆ, ನಿಮ್ಮ ಕ್ರಿಯೇಟಿವಿಟಿಯನ್ನ ತೋರಿಸುವಂತ ಅವಕಾಶ ಇರುತ್ತೆ. ಆ, ಅಂತಹ ಅವಕಾಶವನ್ನು ಕಳ್ಕೊಳ್ಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ವರ್ಲ್ಡ್ ಏನಿವತ್ತು ದಿನಾಚರಣೆ ಇದೆ, ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯ ಹೇಳಿ ನಮಗೆ ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಎರಡು ಮಾತನ್ನು ಮುಗಿಸ್ತೀನಿ. Thank you so much.
Sir, ನಾವು.
Uh, uh, I would request all the chief guests to honor uh, Bhagya Prakash on this auspicious day.
ಫಸ್ಟ್ ಶಾಲ್ ಹಾಕಿ.
ಜೀವನದಲ್ಲಿ ಯಾರಿಗೂ ಟೋಪಿ ಹಾಕದೇ ಇರೋ ಏಕೈಕ ಮನುಷ್ಯ ಭಾಗ್ಯ ಪ್ರಕಾಶ್ ಅವರಿಗೆ ಮೈಸೂರು ಪೇಟ ಹಾಕ್ತಾ ಇದ್ದಾರೆ ಪ್ರಭಾಕರ್ ಸರ್. ಅದೇ ಬೇಡ ಅಂತ ಹೇಳಿ.
ಏ ಫಸ್ಟ್ ಹಾರ ಮೋಹನ್ ಹಾರ ಹಾಕಿ ಫಸ್ಟ್.
ಕೈ ತಟ್ಟಿ ಪ್ಲೀಸ್ ಎಲ್ಲ. Applause to Bhagya Prakash. He deserves it. He might be retired, but he is not tired. He is still very much active.
Munna Bhai ನೈ ದಿಕ್ಕ.
Photographer ಸ್ವಲ್ಪ ಜರುಗಿದ್ರೆ ಜನನು ನೋಡ್ಬಿಡಿ. ನೆಕ್ಸ್ಟ್ ನಮ್ಮ ಶಾಂತ್ ಕುಮಾರ್ ಸರ್ಗೆ ಸನ್ಮಾನ. ಯಾವಾಗ್ಲೂ ಸ್ಟೇಜ್ ಕಟ್ಟಿ ನಾವು ಹೇಳ್ತಾ ಇದ್ದೀವಿ, ಇದು ನಾವು ಬೇರೆ ವೇದಿಕೆಗಳಿಂದ ನೋಡಿ ಕಲ್ತಿರೋದು. Thank you.
Yes, okay okay.
Prabhakar sir, ದಯವಿಟ್ಟು ಕೂತ್ಕೊಳ್ಳಿ. The chief guest who spoke, it really meant so much for us, and despite their uh, short time, they have all stayed with us till the end of the program, and uh, they made this uh, uh, happy uh, World Photography Day really success. So we thank all of them.
Munna Bhai, how Munna Bhai.
Next, uh, felicitation to Aisha so much for the honor. Uh, ಈಗಿನ ಕಾಲದಲ್ಲಿ ರೆಕಗ್ನಿಷನ್ ತುಂಬಾ ಕಷ್ಟ. ಅಂತದ್ರಲ್ಲಿ ಆಯಶಾ ಅವರು ಪೂರ್ಣಿಮಾ ಸೈಡ್ ಅಲ್ಲಿ ಅಲ್ಲೆಲ್ಲ ನಿಂತಿದ್ರು, ಅವ್ರನ್ನ ವೇದಿಕೆ ಮೇಲೆ ಕರೆದು ಅವ್ರಿಗೂ ಒಂದು ಆನರ್ ಮಾಡಿದ್ದಾರೆ. So thank you so much, Ayesha.
Madam, ಗಿಡ ಗಿಡ ಹಚ್ರಿ.
Yes sir.
Smile ಮಾಡಿ ಇರ್ಬೇಕಾ, ಮಾತಾಡ್ತಾ ಇರೋ ತರ ಇರ್ಬೇಕಾ? ಫೋಟೋಗ್ರಾಫರ್ ದಯವಿಟ್ಟು ಹೇಳಿ ಯಾವ ತರ ಬೇಕು ಅಂತ.
ಅದು ನಿಮ್ಮ ಸ್ಮೈಲ್ನ ನೀವೇ ಮಾಡಿದ್ರೆ ಸಾಕು.
ಸೊ ಇದು ವೋಟ್ ಆಫ್ thanks ಅಂತ ಏನಿಲ್ಲ, ಆಲ್ರೆಡಿ ಮಾತಾಡಿರೋದೆಲ್ಲ ಮಾತಾಡಾಗಿದೆ. ಎಲ್ರಿಗೂ ತುಂಬಾ ಹೃದಯದ ಧನ್ಯವಾದಗಳು. ಯಾರು ಎಷ್ಟು ಘನತೆಯುಕ್ತ ಅತಿಥಿಗಳು ನಮ್ಗೆ ಇವತ್ತಿದ್ದಾರೆ ಅಂತ.
ನನಗೆ ಅಡ್ಡ ಬರ್ತಾವ ನಾಗರಾಜ್. ಓಕೆ.